ನಾನಲ್ದ ಮರ್ರೆ ಕೊಂಚ.
ನಮ್ಮ ಕಂಚು.
ಹೌದಾ?
ಹೊರಬದಿಯಲ್ಲಿ ಇರ್ತನಲ್ಲ,
ಹೊರಬದೆ ಸುತ್ತನ.
ಬೆಳಕಿನ ಕಂಚು ಅಲ್ಲ ನಾನು.
ಓ, ಅವ ಅಲ್ಲ ಮಾರ್ರೆ ನಾನು.
ಮತ್ತೆ
ಇದು ಗಿರಿವ್ರತ ಪಟ್ಟಣ ಮಾರ್ರೆ.
ಗಿರಿವೃತ್ತದ
ಕಾಂತಿವರ್ಮ ಮಹಾರಾಜರಿಲ್ವಾ?
ಹೌದಪ್ಪ.
ನಾನಿಲ್ಲೇ ಅರಮನೆಯಲ್ಲಿ ರಾತ್ರಿ ಪಾಳಿ ಮಾಡುವನ. ಕೊಂಚುಕಿ ಅಂತ ನನ್ನ ಹೆಸರು.
ಕಂಚುಕಿ.
ಕೀವನ್ ಸೇರಿಸ್ಕೊಳ್ಕ ನೀವು.
ಕಂಚು ಅಲ್ಲ, ನಾನು ನಮ್ಮ ಬೇರೆ.
ಕೊಂಚು ಅಲ್ಲ, ಕೊಂಚು ಅಲ್ಲ. ಈಗ ಕೆಲವರೆಲ್ಲ ಗುಡು ಬಿಡಿಯಲ್ಲಿ ಕೊಂಚು ಕೊಂಚು ಅಂತ ಕರುವುದು. ಕೊಂಚುಕಿ ಅಂತ ನನ್ನ ಹೆಸರು.
ಹೌದಾ?
ಈ ರಾತ್ರಿ ಕೆಲಸ ಯಾರಿಗೂ ಬೇಡ ಮಾರ್ರೆ.
ಎಂತಾಯ್ತಾ
ಅಯ್ಯೋ, ಕಾಯುವುದು ಮಾರ್ರೆ.
ರಾತ್ರಿ ಕೆಲಸ? ನಾವೆಲ್ಲ ಎಂತ ಮತ್ತೆ ರಾತ್ರಿ ಗಂಟೆ ಕೆಲಸ ಮಾಡೋದು ಮತ್ತೆ
ಯಾವ್ದು ನಿಮ್ದು ಒಂದು ಕೆಲಸವ, ನಮ್ಮ ಕೆಲಸ ಕಂಡಿರಿಯ ಇಂತಿಂತ ಸೊಳ್ಳಿ ಕೊಡುದು ಮಾರ್ರೆ.
ಎಂತ? ಹಾ,
ಅಯ್ಯೋ, ನಿದ್ರೆ ಮಾಡುಕಿಲ್ಲ.
ಅಂದ್ರೆ
ನಿಮ್ದಾರು ಒಂದೊಂದೊಳಗೆ ನಿದ್ರೆ ಮಾಡ್ಲಕ್ಕಲ್ಲ, ನಮ್ದು ನಿದ್ರೆ ಗಿದ್ರೆ ಮಾಡುಕಿಲ್ಲ.
ಹಾ, ಎಂತ ಕೆಲಸ?
ಯಾರು ಬಪ್ಪರ್ನ ಒಳ ಬಿಡುವುದು ಹೊರ ಬಿಡುದು, ಒಳ ಬಿಡುದು ಹೊರ ಬಿಡುದು.
ಹ್ಮ್,
ಕೆಲಸ ಅಂದ್ರೆ ಹಂಗ ಹಿಂಗಲ್ಲ. ಆರ್ ಮಹಾರಾಜರು ಮಾರ್ರೆ ಎಲ್ಲದಕ್ಕೂ ನನ್ನೇ ಬಳಸ್ಕೊಂಡ್ ಮಾರ್ರೆ.
ಅಂದ್ರೆ
ಎಂತ ನಾಗಿಯ ನಿಮ್ಗೆ?
ಇಲ್ಲಪ್ಪ, ನಿನ್ನ ಮಾತು ಕೇಳಿ ಬಾರಿ ಸಂತೋಷ.
ಹೌದೇ?
ಎಂತದ?
ಕೊಂಚ ಅಲ್ಲೋಗ ಅದಂತ ಬಾ, ಕೊಂಚ ಇಲ್ಲೋಗ ಇದಂತ ಬಾ.
ಏ, ನಿನ್ನ ಬಳಸ್ಕೊಳ್ಳೋದು ಹಾಗೆ
ಹೌದೇ? ಮತ್ತೆಂತಕ ನೀವು ಬೇರೆ ಅಂತ ತಿಳ್ಕೊಂಡ್ರೆ?
ಅಲ್ಲಪ್ಪ, ಹಾಗೆಲ್ಲ.
ಅದಕ್ಕಲ್ಲ ಅದಕ್ಕಲ್ಲ. ಅಂದ್ರೆ ನನ್ನ ಎಲ್ಲಾ ಕೆಲಸಕ್ಕೂ ನನ್ನನ್ನೇ ಬಳಸ್ಕೊಳ್ಳುದು ಅಂತ ಹೇಳಿದ್ರೆ ನನ್ನ ಬಿಟ್ರೆ ಆಗುದಿಲ್ಲ ಅವರಿಗೆ.
ಕಂಚು.
ಹೋ
ಪ್ರೀತಿಯ ಕಂಚು, ಪ್ರೀತಿಯ ಕಂಚು.
ಪ್ರೀತಿ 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 ಪ್ರೀತಿ, ಮತ್ತೆ ಬೇರೆ ಅಂತ ಇಲ್ಲ. ಹಾಗೆಲ್ಲ ತಿಳ್ಕೊಳ್ಳು ಬೇಡ ನೀವು. ಆದ್ರೆ ಮನೆಗೆ ಹೋಗ್ಲಿಕ್ಕಿಲ್ಲ ಮಾರ್ರೆ.
ಎಂತಾಯ್ತಾ?
ಒಂದು ದಿನ ಬಿಡು ಕೊಡಿ ಮಾರ್ರೆ ಅಂತ. ಅಯ್ಯೋ ಕೊಂಚು ನೀನು ಹೋಗುದಾರ, ನೀನ್ ಇಲ್ದಿರ ಆಗುದಿಲ್ಲ ನಮ್ಗೆ.
ಅಂದ್ರೆ
ಅಂದ್ರೆ ಕೆಲಸಕ್ಕೆ
ಹಾ,
ಕೆಲಸ ಅವರಿಗೆ ನಾನು ಬಿಟ್ರೆ ಬೇರೆ ಯಾರು ಆಗುದಿಲ್ಲ ಮಾರ್ರೆ.
ಹೌದಪ್ಪ. ಎಣ್ಣೆ ಹಾಕಿ ಕಾವ ನೀವು ಒಬ್ಬನೇ.
ಹೌದೌದು.
ಅದೇ ಎಣ್ಣೆ ಹಾಕಿ
ಅದು ಕಾವು ನಾನೊಬ್ಬನೇ ಕಣ್ಣಿಗೆ ಎಣ್ಣೆ.
ಕಣ್ಣಿಗೆ.
ಅಯ್ಯೋ, ಕೆಲವು ದಿನ ಕಣ್ಣಿಗೂ ಅಂತೂ ಹೊಟ್ಟೆಗೂ ತಕೊಂಡ್ರು ತಕೊಂಡಿ ನಾನು.
ಹೌದಾ?
ನಿದ್ರೆ ಬಿಡೋಕಾತಿಲ್ಲ ಮಾರ್ರೆ.
ಕಾಯ್ಕಲ್ಲ
ಅದು ನಮ್ಮ ಇವ್ರಿಗೆ ಮಹಾರಾಜರಿಗೆ ಗೊತ್ತಿಲ್ಲ.
ನಿನ್ನಷ್ಟಿಗೆ ಗೊತ್ತಲ್ಲಲ್ಲ.
ಅದೆಲ್ಲ ಹೇಳುಕ್ಕಿಲ್ಲ, ಅದೆಲ್ಲ ಹೇಳುಕ್ಕಿಲ್ಲ. ಅದೇ ಆದ್ರೆ ಮದುವೆ ಇದೆ ಮಾತ್ರ ನಾನು.
ಎಂತದ?
ಮದುವೆ ಇದೆ, ಮದುವೆ ಇದೆ.
ಹಾ,
ನನ್ನ ಹೆಂಡತಿ ಹೆಸರು ಗೊತ್ತಾ ನಿಮ್ಗೆ?
ಇಲ್ಲ.
ಚೀಲು.
ಎಂತ್ರಿ ಚೀಲು?
ಹೌದು, ನೀರುಳ್ಳಿ ಚೀಲ
ಎಂತ ಚೀಲು? ಓ, ಎಳ್ಳು ಚೀಲು.
ಅಲ್ಲ, ಗೋಣಿ ಚೀಲು.
ಮತ್ತೆ
ಅವಳ ಹೆಸರು ಶೀಲಾ ಮಾರ್ರೆ.
ಶೀಲ.
ಹೌದೌದು.
ಹಾ ಹಾ ಹಾ,
ನಾ ಪ್ರೀತಿಯಿಂದ ಚೀಲ ಚೀಲ ಅಂತ ಹೇಳಿ ಕರೆಯುವುದು.
ಚೀಲು.
ಹೌದು, ಮದುವೆ ಆಗಿ ಒಂದು 3-4 ತಿಂಗಳಾಯ್ತು ಅಷ್ಟೇ ಮಾರ್ರೆ.
ಹಾ ಹಾ,
ಆದ್ರೆ ಮನೆಗೆ ಹೋಗಿ ಹೆಂಡತಿ ಮುಖ ಕಾಣ್ಬಿಡುದಿಲ್ಲ ಮಾರ್ರೆ ಅವ್ರೆ.
ಎಂತ
ಎಂತ ಇದಕ್ಕೆ ಮನೆಗೆ ಹೋಗು ಬೇಡ ಅಂತ ಹೇಳಿದ್ರೆ ಮತ್ತೆ ಹೆಂಡತಿ ಮುಖ ಕಾಂಬದೆ ಹಂಗ ನಾನು ಇಲ್ಲಿ ಇಲ್ಲ ಈ ಸೊಳ್ಳೆ ಕೊಡ್ತ್ಕೊಂಡು ಇಲ್ಲ ಬಿದ್ಕೊಂಡಿರ್ತೇನೆ ನಾನು.
ಹ್ಮ್ ಎಷ್ಟೊತ್ತಿಗೆ ಇಲ್ಲ ಈಗ ಮನೆಗೆ ಹೋಗ್ಕಿಲ್ಲ.
ಮತ್ತೆಂತ ಮಾಡುದು? ಮನೆಗೆ ಹೋಗ್ಕೆ ಇಲ್ಲ, ಮನೆಗೆ ಹೋಗ್ ಮಹಾರಾಜರು ಬಿಡುದಿಲ್ಲ ಮಾರ್ರೆ, ಅವ್ರ ಕೈ ನನ್ನ ಬಳಸ್ಕೊಳ್ತಾ ಇತ್ರಲ್ಲ ಮಾರನೆ.
ಪಾಪ ಮಾರ, ಪಾಪ ಮಾರ.
ಹೌದು, ಎಂತ ಮಾಡು ಸಾಯುವುದು ಮಾರ್ರೆ, ನಿದ್ರೆ ಬಿಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಇವತ್ತು ಒಂದು ಗಳಿಗೆ ಬಿಡುತ್ತಕ್ಕಮ್ಮ ಅಂತ ಆಲೋಚನೆ ಮಾಡೋದು. ಈಗ ಒಂದ್ ಗುಳಿಗೆ ಒಳ್ಳೆ ಮಲ್ಕೊಂಡ್ರೆ ಹಂಗೆ
ಎಂತಕ್ಕೆ ಮಲ್ಕಂಡ್ರೆ
ಮಲ್ಕಂದಲ್ಲ, ಒಳ್ಳೆ ಒರ್ಗುದು ಅಷ್ಟೇ, ಒರ್ಗುದು.
ವರ್ಗ ವರ್ಗ
ನಿದ್ರೆ ಬಂದ್ರೆ ನಾ ಜವಾಬ್ದಾರಿ. ಯಾರು ಯಾರು ಬಂದ್ರು ಒಂದು ಭಕ್ತರ ಕರೆದು ಬಿಡಿ ಮಾರ್ರೆ.
ಮಡದಿ ಶೀಲೆಯು ರಮಣ ನಡೆದೊಂದು ಮಡದಿ ಶೀಲೆಯು ರಮಣ ನಡೆದಂದು.
ಯಾರನ್ನು ಬೇಕಾದ್ರೂ ಮದುವೆ ಆಗಬಹುದು.
ಹ್ಮ್
ಈ ರಾತ್ರಿ ನಿದ್ರೆ ಬಿಡ್ತಾರಲ್ಲ, ಅವರನ್ನು ಮದುವೆ ಆಗ್ಲೇಬಾರ್ದು ಸ್ವಾಮಿ.
ಹ್ಮ್ ವಾಯ್ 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 ಎಂತ ಕತೆ ಹಾ,
ನಾನು ಅನುಭವಿಸ್ತಾ ಇದ್ದೇನೆ. ಹೌದು, ಬಹಳ ಕಷ್ಟ ಆಗ್ತಾ ಇದೆ ಜೀವನವನ್ನ ಸಾಗಿಸುವುದಕ್ಕೆ.
ಯಾಕೆ ಯಾಕೆ?
ಯಾಕೆ ಗೊತ್ತಾ? ಮದುವೆ ಆಗಿ ಕೆಲವು ದಿನಗಳು ಕಳೆದು ಹೋಯಿತು.
ಹಾ ಹ್ಮ್
ನನ್ನ ಗಂಡ ಒಂದು ರಾತ್ರಿಯೂ ಮನೆಯಲ್ಲೇ ಇಲ್ಲ.
ಅಂದ್ರೆ
ಉದ್ಯೋಗ ಅಂತ ಬಂದದ್ದು.
ಕೊಟ್ಟ
ಅದರಲ್ಲಿಯೂ ರಾತ್ರಿಡೀ ನಿದ್ರೆ ಬಿಡ್ತೇನೆ ಅಂತ ಹೇಳಿದವರು ನೋಡಿದ್ರಾ?
ಹಾ ಹ್ಮ್
ನಿಷ್ಠಾವಂತ ಸೇವಕ.
ಹ್ಮ್ ಒಳ್ಳೆ ಗೊರಕೆ.
ಇದೆಯಾ ನಿಷ್ಠೆ? ಹೌದು, ಹಾಯಾಗಿ ಮಲಗಿಕೊಂಡಿದ್ದಾರೆ.
ಹ್ಮ್ ಹಾ ಎಫ್ ಸಿ ಎಫ್ ಸಿ
ಹೋಗಿ ಎಬ್ಬಿಸ್ಬೇಕಲ್ಲ, ಎಬ್ಬಿಸ್ತೇನೆ. ಸ್ವಾಮಿ
ಇದು ಸ್ವಾಮಿ ಎಲ್ಲ ಮಠಕ್ಕೆ ಹೋಯ್ರಿ ಈಗ.
ನಿಧಿಗಳಿಗೆ ಇದ್ದೇನು
ರಮಣ
ರಾಮಣ್ಣ ಇವತ್ತು ಬರ್ಲಿಲ್ಲ, ಮೊನ್ನೆ ಬಂದಿದ್ದ.
ವಲ್ಲಭ,
ವಲ್ಲಭ ಎಂತ ಸಿಹಿ ತಿಂಡಿ ವ್ಯಾಪಾರಕ್ಕೂ ಇರಪ್ಪ, ಬರ್ಲಿಲ್ಲ ಇವತ್ತು.
ಹೋ ಯಜಮಾನ್ರೆ,
ಯಜಮಾನ್ರು ಮೊನ್ನೆ ಒಂದಿನ ಬಂದಿರು, ಇವತ್ತು ಬರ್ಲ. ಅಯ್ಯಬ್ಬಾ ಸೊಳ್ಳೆ ಕಡಿತಯ್ಯಪ್ಪ.
ಹೇಳಿ
ಅಯ್ಯಯ್ಯೋ ದೇವ್ರ, ಯಾರ ಏ ನೀನ ಪುಣ್ಯ ಹೆಸ್ರೆ?
ಏನು
ಅಯ್ಯೋ ನನ್ನ ಚೀಲವೇ.
ಎಂತದ್ದು
ಬಂದೆಯ ಮನದ ಬಂದೆಯ ಮನದನ್ನೇ ಬಂದೆಯ ಮನದನ್ನೇ ಈ ಬಂದೆಯ ಮನದೊಂದೇ ಮಂದಗ ಮನೆಯಿಂದ ಮುದ್ದು ಮುಗಗಿನ ಮುತ್ತ ನೀವೇ ಇತ್ತ ಬಾರೆಯ ಮಂದಗಮನ ನಿನ್ನ ಮುತ್ತು ಮೊಗಗಿನ ಮುತ್ತ ನೀವೇ ಇತ್ತ ಬಾರೆಯ ಇತ್ತ ಬಾರೆಯ ಇತ್ತ ಬಾರೆಯ ಮಂದಗಮನ ನಿನ್ನ ಮುತ್ತು ಮೊಗಗಿನ ಮುತ್ತ ನೀವೇ ಇತ್ತ ಬಾರೆಯ ಬಂದೆ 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 ಬಂದೆಯ.
ಏ ಶೀಲಾ, ನೀನು ಇಷ್ಟೊತ್ತಿ ಬರುವುದೇನೆ?
ಏನು?
ಅಲ್ಲ, ನಾನೇ ಬರ್ಲಿಕ್ಕಾಗ್ಲಿಲ್ಲ, ಯಾಕಂದ್ರೆ ಮಹಾರಾಜರು ಬಿಡುವುದಿಲ್ಲಲ್ಲ, ಹಾಗಾಗಿ ನಾನು ಬರ್ಲಿಕ್ಕಾಗ್ಲಿಲ್ಲ. ಅಲ್ಲ, ಮದುವೆ ಎಷ್ಟು ಸಮಯ ಆಯ್ತಾ? ಒಂದು 4-5 ತಿಂಗಳಾಯ್ತಲ್ಲ.
ಆಯ್ತು.
ಹೌದಾ? ಒಂದೆರಡು ಸರಿ ಬಂದಿದೆ ಹೌದಾ ಮನೆಗೆ, ಮತ್ ಬರ್ಲಿಕ್ಕೆ ಆಗ್ಲಿಲ್ವೇ?
ನೀವಂತೂ ಮನೆ ಕಡೆ ಬರ್ಲಿಲ್ಲ, ನಾನು ಬರಲೇಬೇಕಾಯಿತು.
ಹೌದೇ? ಆದ್ರೆ ನಮ್ಮ ಮಹಾರಾಜರಿಗೆ ನಾನು ಬಿಟ್ರೆ ಆಗುದಿಲ್ಲ, ಹಾಗಾಗಿ ಬರ್ಲಿಕ್ಕೆ ಆಗುದಿಲ್ಲ, ಆಗ್ಲಿಲ್ಲ.
ಹಾ,
ಏನು ನೀನ ಬಂದು ಬಹುಶಃ ನನ್ನ ನೆನಪ ಜೋರ್ ಚಳಿ ಇತ್ತಲ್ಲ, ಹಾಗಾಗಿ ಇಷ್ಟೊತ್ತಿ ನನ್ನ ನೆನಪಾಯ್ತೇನೋ, ನೋಡ್ಕೊಂಡು ಹೋಗುವ ಅಂತ ಬಂದು ಏನೋ ಅಲ್ಲ.
ಎಂತದ್ದು ಚಳಿ?
ಹಾ ಹಾ, ಮೈ ಉರಿತ ನಾಲ್ಕು ಒಂದೊಂದ್ಸರಿ ಇಲ್ಲಿ ಹೊರಬದ ಬಿದ್ಕೊಳ್ಳೋದು ಚಳಿ ಅಂದ್ರೆ ಹಾಗೀಗಲ್ಲ.
ಚಳಿ ಅಲ್ಲ, ಮೈ ಉರಿತದೆ. ಹೌದು. ಸುಮ್ನಿರಿ ನೀವು, ಸ್ವಲ್ಪ ಯೋಚನೆಯೂ ಇಲ್ಲ ನನ್ನ ಬಗ್ಗೆ ನಿಮಗೆ.
ಎಂತ ಹೆಂಡತಿ ಬಗ್ಗೆ ಯೋಚನೆ ಇರ್ತದೆ, ಗಂಡ ಯಾರಿದ್ದಾರೆ ಅಂತ ಹೇಳ.
ಮನೆಯಲ್ಲಿ ಏನಾಗಿದೆ, ಹೆಂಡತಿ ಹೇಗಿದ್ದಾಳೆ, ಏನಾದ್ರೂ ಸ್ವಲ್ಪ ಪ್ರಜ್ಞೆ ಉಂಟಾ ನಿಮಗೆ?
ಹಾ, ಮನೆಯಲ್ಲಿ ಏನ್ ತಲೆ ಬಿಸಿ ಇಲ್ಲ, ವರ್ಷಕ್ಕಾಗ ವರ್ಷೊಂದು ಹಾಕಿ ಬಂದಿದೆ. ಹೌದಾ? ನಾನ ಹೌದಾ?
ಹೌದಾ? ಹಾ ಹಾ.
ಎಂತಾಯ್ತು ಈಗ? ಅಲ್ಲ, ಇವತ್ತು ಗುಡಿ ಬಿಡಿಯಲ್ಲಿ ಓಡ್ ಬಂದಿಯಲ್ಲ, ನಾನು ಹೆದರಿಕೆ ಆಯ್ತು ಗೊತ್ತಾ ನನ್ಗೆ.
ಏನು?
ನಾನು ಒಳ್ಳೆ ವರ್ಗದ್ದು ಅಷ್ಟೇ, ನಿದ್ದೆಲ್ಲ ಬರ್ಲಿಲ್ಲ ನಂಗೆ, ಎಲ್ಲ ಮಾತಾಡೋದು ಕೇಳುತ್ತ ನನ್ಗೆ.
ಹ್ಮ್. ಹೌದಾ?
ಹೋ
ಎಲ್ಲ ಹೇಳುವುದು ಹಾಗೆ, ನಾನು ಎಚ್ಚರದಲ್ಲೇ ಇದ್ದೆ ಅಂತ.
ನಿದ್ದೆ ಅಲ್ಲ, ನಾನ್ ನಿದ್ದೆ ಮಾಡ್ಕೊಂಡ್ ಮಲ್ಗದಲ್ಲ, ಒಳ್ಳೆ ವರ್ಗದ್ದ ಒಳ್ಳೆ ಕಣ್ಣು ಮುಚ್ಚೋದ್ ಗೊತ್ತೇ ಇಲ್ಲ ನನಗೆ.
ಹೌದಾ?
ಹೌದಾ?
ಹಾ ಹಾ.
ಶೀಲಾ ಬಂದಿಯಲ್ಲ, ಏನ ಏನ್ ವಿಷಯ ಹೇಳುತ್ತ ಬಂದವಳ ನೀನ?
ಯಾಕೆ ಬಂದೆ ಅಂತ?
ಏನ್
ಇದ್ದಲು ಮೃತ್ತಿಗೆ ಗದ್ದಾದರು ಅದ ಮೆತ್ತುವ ನೀರ. ಇದ್ದಲು ಮೃತ್ತಿಗೆ, ಇದ್ದಲು ಮೃತ್ತಿಗೆ ಗದ್ದಾದರು ಅದ ಮೆತ್ತುವ ನೀರ, ಮೆತ್ತುವ ನೀರ. ಮೆತ್ತರಿನಾದರೂ ವಾಕರಿಕೆಯ ಭಯ,
ಆಚೋಗೆ
ಮೆತ್ತರಿನಾದರೂ ವಾಕರಿಕೆಯ ಭಯ. ಒತ್ತುತ್ತಿರುವುದು ನೀರ, ಒತ್ತುತ್ತಿರುವುದು ನೀರ, ವಾಕರಿಕೆಯ ಭಯ, ವಾಕರಿಕೆಯ ಭಯ, ಒತ್ತುತ್ತಿರುವುದು ನೀರ.
ಯಾವುದು ಆಚೋಗೆ
ಮೆತ್ತರಿನಾದರೂ ವಾಕರಿಕೆಯ ಭಯ, ಒತ್ತುತ್ತಿರುವುದು ನೀರ, ಭಯ ಹೊತ್ತುತ್ತಿರುವುದು ನೀರ. ಇತ್ತಲು ಮೃತ್ತಿಗೆ ಕಗ್ಗಾದರು ಅದ ಮೆತ್ತುವ ನೀರ. ಇತ್ತಲು ಮೃತ್ತಿಗೆ ಕದ್ದಾದರು ಅದ ಮೆತ್ತುವ
ಸ್ವಾಮಿ, ನಾನು ಓಡೋಡಿ ಬಂದೆ ಯಾಕೆ ಅಂತ?
ಅದೇ ಗೊತ್ತಾಗ್ಲಿಲ್ವೇ?
ಪ್ರಭು.
ಪ್ರಭುವ?
ಹೌದು, ನೀವೇ.
ಹಾ ಹಾ ಹಾ, ಎಲ್ಲ ನಾನೇ, ಎಲ್ಲ ನಾನೇ.
ಇಲ್ಲೋಡಿ, ನಾನು ಮನೆಯಲ್ಲೇ ಕುಳಿತವಳು.
ಹಾ, ಮನೆಯಲ್ಲೇ ಕೂತ್ಕೊಳ್ಬೇಕಿತ್ತ? ಎಂತ ತಿರ್ಗಾಟ ಜೋರ್ ಮಾಡಿದೆ ಇವ?
ಎಂತದ್ದು ತಿರುಗಾಟ?
ಮತ್ತೆಂತದೆ?
ಮನೆಯಲ್ಲಿ ಕೂತು ಕೂತು ಮನಸ್ಸಿಗೆ ಬೇಸರ ಸ್ವಾಮಿ.
ಓ ಬೇಸರ, ಒಬ್ಳೇ ಇರ್ತೀಯಲ್ಲ,
ಆ ಕಡೆ ನೋಡಿದ್ರೆ ಯಾರು ಇಲ್ಲ, ಈ ಕಡೆ ನೋಡಿದ್ರೆ ಯಾರು ಇಲ್ಲ.
ಎಂತ ಮಾಡ್ಲಿಕ್ಕೆ ಆಗುದಿಲ್ವೇ? ಕೆಲಸ ಅಂದ್ರೆ ಹಾಗೆ.
ಸುಮ್ಮನೆ ಕುಳಿತುಕೊಂಡಿದ್ದೆ.
ಹಾ ಹಾ,
ಕುಳಿತುಕೊಳ್ಳುವಾಗ ಏನೇನೋ ಏನೇನೋ ತಿನ್ನಬೇಕೆನ್ನುವಂತ ಆಸೆ ಆಗುವುದು ನನಗೆ.
ಏನೇನೆಲ್ಲ ತಿನ್ಬೇಡ, ತಿನ್ನೋದನ್ನೇ ತಿನ್ನೆ.
ಹೌದಾ?
ಹೌದು.
ನನಗೆ ಮಣ್ಣು ತಿನ್ನಬೇಕು ಅಂತ ಆಸೆ ಆಗ್ತದೆ.
ಹಾ ಹಾ, ಇದು ಒಳ್ಳೆ ಕೆಲಸ ಇದು.
ಹ್ಮ್.
ಮುಣ್ಣ ಎಂತೆಂತೆಲ್ಲ ತಿಂತ್ರು ಮಾರರೆ, ಮುಣ್ಣು ತಿನ್ಕೊಂತ ಆಸೆ ಆಯ್ತು.
ಹ್ಮ್
ಅದು ಜೇಡಿ ಮಣ್ಣು ತಿನ್ನಬೇಕು ಅಂತ ಆಸೆ ಆಗುವುದು.
ಹ್ಮ್
ಇನ್ನ ಅಡ್ಗೆ ಮಾಡು ಕೆಲಸವೇ ಇಲ್ಲ.
ಹ್ಮ್
ಇನ್ನು ಒಂದು ಗಾಡಿ ಮಣ್ಣು ತಂದು ಮನೆ ಎದುರು ರಾಶಿ ಹಾಕಿ ಬಿಡುತ್ತೆ. ಎಷ್ಟು ಬೇಕಾದ್ರೂ ಮಣ್ಣು ತಿಂತ ಇರು ನೀನು.
ಎಂತ ಮಾರಾಯ
ಅದು ಮಾತ್ರ ತಿನ್ನುವುದಲ್ಲ, ಮಸಿಗೆಂಡ ತಿನ್ಬೇಕು ಅಂತ ಆಸೆ ಆಗುವುದು.
ಹಾ,
ಮಸಿ
ಮುಸಿಗೆ ಅಂತ
ರಗಳಿ ಆಯ್ತು, ಊರಿಗೊಂದು ರಗಳಿ ಆಯ್ತು.
ಯಾರಿಗೆ?
ಮೊದಲೇ ಸಿಕ್ಕುದಿಲ್ಲ ಮಾರ್ರೆ.
ಯಾರಿಗೆ?
ಮಸಿಗೆಂಡ.
ಏ ನಿನ್ ಕಾತ ಅಂತಗೆ
ಹೌದೇ ಮಾರ್ರೆ, ಅವ್ರಂದ್ರು ಯಾರು ಅಂತ ಹೇಳಿ ನಾನು ಇವ್ರಿಗೆ ರಗಳಿ ಆಯ್ತು ಅನ್ನೋದು ನಾನು. ಮೊಸಿ ಅಲ್ಲ, ಮೊಸಿಯ ಮುಸಿಗೆಂಡ ತಿಂದ.
ಹೌದು,
ಬಾರಿ ಸಿಕ್ಕುದು ಕಷ್ಟ ಅದ. ಮುಸಿಗೆಂಡೆಲ್ಲ ಸಿಕ್ಕುದಿಲ್ಲ ಈಗ.
ಬೇಕಾದ್ರೆ ತರ್ಸಿ ಕೊಡುವ, ನೀ ತಲೆ ವಿಷಯ ಮಾಡ್ಕೊಂಬೇಡ.
ಹೌದು, ನಿಮ್ಮ ಮನೆಗಿತ್ತ
ಅಲ್ಲಪ್ಪ, ನಾವು ಸ್ನೇಹಿತರಿದ್ದಾರೆ.
ಅವ್ರ ಕೇಂದ್ರ 1ಕ್ಕೆ 9 ಹೇಳೋರು ಅವ್ರು. ತಡಿ ಬಿಸಿ ಮಾಡ್ಕೊಂಬೇಡ, ಎಷ್ಟೇ ಕಷ್ಟವಾಯ್ಲಿ ಒಂದು ಚೀಲ ಮುಸಿಗೆಂಡ ತಂದು ರಾಶಿ ಹಾಕಿ ಬೇಕಾದಾಗ ಪುರ್ಸೊತ್ತಿದ್ದ ತಿಂತ ಇರ್ ನೀನು.
ಅದು ಮಾತ್ರ ಅಲ್ಲ ಸ್ವಾಮಿ, ಅಕ್ಕಿ ತಿನ್ಬೇಕು ಅಂತ ಆಸೆ ಆಗುವುದು.
ಹಾ,
ಹ್ಮ್ ಹ್ಮ್ ಬೇಸು ಗೀಸುದು ಎಂತ ಬೇಡ,
ಹೌದು ಮಾರ್ರಿ, ಎಂತ ಕಾಯಿಲೆ ಅಂತ ಹೇಳಿ ಇದು.
ಇದು ಒಟ್ಟರಾಗಲೇ ಆಯ್ತ,
ಹುಷಿಯೋಕೆ ಹುಷಿಯೋಕೆ ಹುಡುಕಿ ಮಾಡುವುದೇ ಇಲ್ಲ,
ಹೌದು.
ನೀರಾಗಲೇ ಬೇಡ.
ಕುಡ್ಕಿ ಕೊಡ್ತೇ ಇಲ್ಲ. ಇನ್ನು ಹುಸಿ ಅಕ್ಕಿ ಇಷ್ಟಿಷ್ಟು ತಗೊಂಡು ತಿಂತ ಇರ.
ಹ್ಮ್
ಬೇಕಾದ್ರೆ ಮತ್ತೊಂದು ಚೀಲ ತಗೊಂಡ್ಬಂದು ಹಾಕಿ. ಅವ್ರ ಕೆಲ ಅವ್ರ ಮನೆಗಿತ್ತು ಅಕ್ಕಿ, ಭಾಗವತ್ರ ಮನೆಗಿತ್ತು ಒಂದ್ ಚೀಲ ಅಕ್ಕಿ ಕೊಡಿ ಮಾರ್ರೆ, ಅಕ್ಕಿ ಪಾಪ ಅಕ್ಕಿ ತಿಂತಾಳಂದ್ರೆ
ಅಯ್ಯೋ ಅದಲ್ಲ, ಅದನ್ನು ಬೇಡುವುದಾ ನೀವು? ಅದನ್ನು ಬೇಡ್ತೀರಾ?
ಅವ್ರು ಏನ್ ತೊಂದ್ರೆ ಇಲ್ಲ, ಬೇಕಾದಷ್ಟು ಕೊಡ್ತಾರೆ ಅವ್ರು.
ಅಯ್ಯೋ, ಮಾವಿನಕಾಯಿ ತಿನ್ಬೇಕು ಅಂತ ಆಸೆ ಆಗುವುದು.
ಹಾ, ಅದು ತಲೆ ಬಿಸಿ ಇಲ್ಲ, ಎಲ್ಕೊಂಡ್ರು ಅದೇ ಕೊಯ್ಲಿಷ್ಟು ಕಾತಿ ಹುಳ ಆಗಿ ಬಿದ್ದಿತ್ತು ಮಾರ್ರೆ.
ಅಲ್ಲ,
ಅಯ್ಯೋ ಅದೆಲ್ಲ ಬೇಡ.
ಅದಂತ ಕೊಡುದ ಅದು ಸ್ವಲ್ಪ ಕಡಿಮೆ ಇತ್ತು ಈ ವರ್ಷ.
ಕಡಿಮೆ ಇತ್ತ?
ಕಡಿಮೆ
ಕಡಿಮೆ ಕಡಿಮೆ ಇದ್ರು ಅಡ್ಡಿಲ್ಲ, ಎಲ್ಲಾರು ಏಕ ಮತ್ತೆ ನಾನು
ಅದೆಲ್ಲ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತದೆ, ಬಾಯಿಗೆ ಹಾಕಿದ್ರೆ ಸಾಕು.
ತಿನ್ನ ತಿನ್ನ ಎಂತ ನನ್ನ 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 ಮೈ ಮೇಲೆ ಹಾಕಲಿಕ್ಕೆ ನೀನು ಆಚೆ ಹೋಗ ನೀನು.
ಅಲ್ಲ, ತಿನ್ನಬೇಕು. ಹೌದು ಸ್ವಾಮಿ,
ಈಗ ಆಚೆ ಆಚೆ ಹೋಗ, ಆಚೆ ಹೋಗ.
ಇಲ್ಲಪ್ಪ,
ಎಂತ ವಾಕರಿಕೆ ಬಂದಾಗ ಆಗುವುದು.
ವಾಕರಿಕೆ.
ಹೌದು.
ಅಯ್ಯೋ, ಎಂತೋ ಕಾಯಿಲೆ ಶುರುವಾಯ್ತು ಮಾರ್ರೆ, ಎಂತೋ ಕಾಯಿಲೆ ಆಯ್ತು ಇದೀಗ.
ಎಂಥದೋ ರಗಳೆ ಆಯ್ತು.
ಅಲ್ಲ, ಇಷ್ಟು ಕಾಯಿಲೆ ಬಂದ ಮೇಲೆ ಸುಮ್ಮನೆ ಇರುವುದ ನೀನ?
ಇದರನಾದರೂ ಎನಗದವರೆಯದೆಯೇ ತೆಗೆದು ಈ ತೆರನಾದರೂ ಎನಗದ ಬರೆಯದೆ ಏತಕ್ಕೆ ಸುಮ್ಮನಿಗೆ, ನೀ ಏತಕ್ಕೆ ಸುಮ್ಮನಿಗೆ? ಭೀತಳಾಗದಿರು ವೈದ್ಯರ ಕರೆಸುವೆಯ, ಭೀತಳಾಗದಿರು ವೈದ್ಯರ ಅಂಪಾರ್ ವೈದ್ಯರ, ಅಂಪಾರ್ ವೈದ್ಯರ ಕರೆಸುವೆ. ಎಂತದ ಎಂತ ದಕ್ಕೆ ಬಲ್ಲಿಯ?
ಹೌದು, ವೈದ್ಯರು ಅಂದ್ರೆ ನೀವು
ನಾನು ಅಂಪಾರ್ ವೈದ್ಯರ ಕೆಲಸ ಅಂತ ನೀ ದಕ್ಕೆ ಬಲ್ಲಿ ವೈದ್ಯರು ಅನ್ಸ್ಕೊಂಡಿದ್ದ.
ಎಂತದ್ದು, ಏನು ದೋಷ ಉಂಟಾ ನಿಮಗೆ?
ಅಂಪರ್ ವೈದ್ಯರು ದಕ್ಕಿ ವೈದ್ಯರು ಅಲ್ದ ಮಾರ್ರೆ.
ಏ ವೈದ್ಯರು
ಓ, ಊರು ಗುಳಿಗೆ ಕೊಡುವರ.
ಹಾ ಭೀತಳಾಗದಿರು ವೈದ್ಯರ ಕರೆಸುವೆ ಮಾದಿರು ನಮ್ಮಲ್ಲಿ
ಹಾ, ಪುಣ್ಯಾತ್ಮಕ್ಕೆ ಇದು ಯಾವ್ದೋ ಕೆಟ್ಟ ಕಾಯಿಲೆ. ಈ ಕಾಯಿಲೆ ಎಲ್ಲ ಬಂದ್ರೆ ಹೆಚ್ಚು ದಿನ ಬದುಕುದಿಲ್ಲ.
ಅಯ್ಯಯ್ಯೋ
ಇಷ್ಟು ದಿನ ಹೇಳ್ತಲ್ದ ನೀನ, ಇಷ್ಟು ದಿನ ಹೇಳಿ ಅಂತ ಸಾಯ್ಕಲ್ ಮಾಡಿದೆ ನೀನ.
ಅಯ್ಯಯ್ಯೋ,
ಭೀತಳಾಗದಿರು,
ಏರ್ಸ್ಕ ಏರ್ಸ್ಲಿಲ್ಲ, ಏರ್ಸ್ಕ
ಎಂತದ್ದು?
ಭೀತಳಾಗದಿರು.
ಏರ್ಸ್ಕ ಕೇಂದ್ರ
ಅಲ್ಲ, ಹೆದರ್ಕೊಳ್ಬೇಡ ಅಂತ ಹೇಳು.
ಹಾ ಹಾ,
ಏರ್ಸ್ಯ
ಎಂತ ನಾ ಹುಲಿ ಬರ್ತದ ಅಂತ ಹೇಳ ನಾನು.
ಮತ್ತೆಂತದ್ದು ಈ ರಕ್ಕಸರ ಅಭಿನಯ?
ಹೌದಲ್ವೇ? ಭೀತಳಾಗದಿರು, ವೈದ್ಯರ ಕರೆಸುವೆ.
ನಾನು ಆ್ಯಕ್ಚುಲಿ ಇವತ್ತು
ಯಾವ ವೈದ್ಯರು?
ಯಾವ ವೈದ್ಯರಕ್ಕ?
ರಜೆ ಕೇಂದ್ರ ನಾನು ಬಂದೆ, ಇದು ರಜೆ ಹೇಳಿದ್ದೆ, ಹೇಳಿದ್ದೆಲ್ಲ
ಗೋಲಿ ಅಂಗಡಿ ವೈದ್ಯರಿದ್ರೆ, ಅಂಪಾರ್ ವೈದ್ಯರಿದ್ರೆ.
ಎಂತದ್ದು ನಾಗದೋಷ ಉಂಟಾ ಇಲ್ಲಿ?
ಈಗ ಯಾರು ಸಿಕ್ಕುದು ಕಷ್ಟ, ಎಲ್ಲಿ ಕಂಡ್ರು ದಕ್ಕಿ ಬಲಿ.
ಸುರೇಶ್ ಹೇಳಿದ್ದು 15 ನಿಮಿಷದೊಳಗೆ 15 ನಿಮಿಷದೊಳಗೆ ಎಲ್ಲ ಕ್ಲೀನ್ ಮಾಡಿ ಬಿಡೋದು.
ಹೌದಾ? ಎಂತದ್ದು, ಏನಾದರೂ ಸಮಸ್ಯೆ ಉಂಟು, ದೋಷ ಉಂಟು ಅಂತ ಭಾವಿಸಿದ್ರಾ?
ಊರಲ್ವೇ ಅಂದ್ರೆ
ಹ.
ಸೌಕರ್ಯ ಇಲ್ಲ.
ಗುಳ್ಗಿ ಕೊಡುವವರು ಇದ್ರಲ್ಲ, ಅವ್ರಿಗೆ ಕರ್ತೆ.
ಹೇಳಿದ್ದು ನಾನು ಮೊದಲು ಬೆಳಿಗ್ಗೆ ಹೇಳಿ ಹೋಯ್ತು.
ದಿನ ಹೊತ್ತಿಗೆ ಒಂದು 25 25 ಗುಳ್ಗಿ ತಗೊಂಡ್ರೆ ಗುಣಕ್ಕೇನು, ತಲೆ ಬಿಸಿ ಮಾಡ್ಕೊಳ್ಬೇಡ. ಯಾವ ಕಾಯಿಲೆ ಅಂತೇಳಿ ಅವ್ರು ಕಂಡು ಹಿಡಿದ್ರು ತಲೆ ಬಿಸಿ ಮಾಡುವುದೇ ಬೇಡ ನೀನು.
ಏನು ರೋಗ ಬಂದಿದೆ ಅಂತ ಭಾವಿಸಿದ್ರಾ?
ಎಂತ ಕೆಟ್ಟ ಕಾಯಿಲೆ ಇದೆ ಯಾರ
ಈ ರೋಗ ಬಂದಿದ್ದು ನಿಮ್ಮಿಂದ, ಅರ್ಥ ಆಗುದಿಲ್ಲ.
ಮುತ್ತರಿದವ ಪುಣ್ಯೋದಯ ಬರಲಿ ಮುತುಕುವರ ನಿಮಗೆ. ಮುತ್ತರಿದವ ಪುಣ್ಯೋದಯ ಬರಲಿಯ ಮುತ್ತುಕುವರ ನಿಮಗೆ, ಮುತ್ತುಕುವರ ನಿಮಗೆ.
ಯಾರಿಗೆ
ಈ ಸುದ್ದಿ ನೀಡಿದುದಕ್ಕೇನ ಈ ವಿರಿಯ, ಈ ಸುದ್ದಿ ನೀಡಿದುದಕ್ಕೇನ ಈ ವಿರಿಗೆದ್ದಾರುಷನಾಗೆ, ಈ ಸುದ್ದಿ ನೀಡಿದುದಕ್ಕೇನ ಈ ವಿರಿ ಗೆದ್ದಾರುಷನಾಗೆ, ಈ ಸುದ್ದಿ ನೀಡಿದುದಕ್ಕೇನ ಈ ವಿರಿಗೆದ್ದಾರುಷನಾಗೆ.
ಏನು ಅರ್ಥ ಆಗುವುದಿಲ್ಲ ನಿಮಗೆ.
ಅಲ್ಲ, ನೀನು ಅರ್ಥ ಆಗುವಾಗ ಹೇಳಿದ್ರೆ ಅರ್ಥ ಆಗ್ತಿತ್ತೋ ಏನೋ.
ಮುಗ್ಧರು ನೀವು.
ಎಂತ ಕೆಲವೆಲ್ಲ ಗೊತ್ತಾಗುದಿಲ್ಲ ನನಗೆ.
ಇಲ್ಲೋಡಿ, ನನಗೆ ರೋಗ ಹೌದು, ನನಗೆ ರೋಗ ಹೌದು.
ಅದೇ ಹೇಳಿದ್ನಲ್ವೇ, ರೋಗ ಬಂದದ್ದು ಹೇಳಿದ್ರೆ ಸುಮ್ಮನೆ ಇದೆಯಲ್ಲ ನೀನ.
ಈ ರೋಗ ಬಂದಿದ್ದು ನಿಮ್ಮಿಂದ.
ನನ್ಗೆಂತ ರೋಗ ಇರ್ಲಿಲ್ಲಪ್ಪ ಮೊದ್ಲು, ನನ್ಗೆಂತ ರೋಗ ಇರ್ಲಿಲ್ಲ ಮನೆ.
ಮತ್ತೆ
ನನ್ನೆಂತ ರೋಗ ಬಂತಂದ್ರೆ ಮನೆ ಎಂತ ಕತೆ ಇದೆ? ರೋಗ ಬಂದ್ರೆ ನಾನು ಹಾಸಿಗೆ ಹಿಡಿದು ಮಲ್ಕೊಳ್ಬೇಕಿತ್ತು.
ಅದೇ ಅದೇ
ನಾನು ಸರಿ ಇದ್ದೆ ನಾನು.
ವೈದ್ಯರನ್ನ ಕರೆಸಿ ಸರಿ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದೀರಿ, ಅದ್ರ ಅಗತ್ಯ ಇಲ್ವಲ್ಲ.
ಹೌದು. ಓ, ಇದ್ರ ಬೇಡ್ದ ಹಾಗೆ ಗುಣ ಆಗ್ತದೆ ಬಹುಶಃ. ಹಾಗೆ ಗುಣ ಭಾರಿ ಒಳ್ಳೇದು, ದುಡ್ಡಿನ ಕೊರತೆ ಇಲ್ಲ.
ಸ್ವಾಮಿ, ನಾನು ಸ್ನಾನ ಮಾಡದೆ 3 ತಿಂಗಳಾಯ್ತು. ಏನು
ಎಂತ ಕೆಟ್ಟ ವಾಸನೆ ಮಾರ್ರೆ. ಸ್ನಾನ ಮಾಡದೆ 3 ಎಷ್ಟು
3 ತಿಂಗಳಾಯ್ತು?
3 ತಿಂಗಳು. ಏ ದೇವ್ರ, ಒಂದೆರಡು ದಿನ ಸ್ನಾನ ಮಾಡದಿರು ಆ ಬದಿಗೆ ಹೋಗುದಲ್ಲ ಮಾರ್ರೆ.
ಎಂತ
3 ತಿಂಗಳಾಯ್ತಂತೆ ಸ್ನಾನ ಮಾಡದೆ ಮಾರ್ರೆ.
ಎಂತ ಕತೆ ಮಾರ್ರೆ.
ಹೌದೇ ಮಾರ್ರೆ. ಹೋಗ ಹೋಗ, ಅಲ್ಲಿ ಕ್ಯಾರಿಗೆ ಹೋಗಿ ಒಂದ್ಸಲ ಮುಳ್ಕಮ್ಮ ಹೋಗ.
ಅದು
ಓಯ್ ಓಯ್, ಇಲ್ಲಿ ಬನ್ನಿ.
ಹೌದಾ?
ಇಲ್ಲಿ ನಾ ಬರುವ ಪೂರ್ವದಲ್ಲಿ ಇಲ್ಲಿ ವಾಸನೆ ಹೊಡಿತಾ ಇತ್ತು.
ಹೌದೇ?
ನಾ ಬಂದ ಮೇಲೆ ಒಂಚೂರು ಪರಿಮಳ ಆಯ್ತು.
ಇಲ್ಲಿ ಯಾರೋ ಗೊಡ್ಬಿಡಕ್ಕೆ ಹಾಗೆ ಬಂದಿರಿ ಅಂತ ಮಾರ್ರೆ. ಮೀದೆ ಯಾರು ನೀವ್ಯಾರು ಮೀದೆ ಬಂದಿರಿ ಅಂತ ನಮ್ಮ ಕಡೆ ಮಾರಲ್ಲ ಯಾರು? ಅಯ್ಯೋ,
ಹಾಗೆಲ್ಲ ನಿಮಗೇನು ಅರ್ಥ ಆಗೋದಿಲ್ಲ.
ಎಂತ ಗೊತ್ತ ಸರಿ ಹೇಳ ನೀನ.
ಇಲ್ಲೋಡಿ, ನಾನೀಗ ಸ್ನಾನ ಮಾಡದೆ 3 ತಿಂಗಳಾಯ್ತು.
ಹೌದಾ?
ಇನ್ನೊಂದು 6 ತಿಂಗಳು ಹೋದ್ರೆ ಮಗನೋ ಮಗಳೋ ಹುಡ್ತಾಳೆ.
ಹಾ ಹಾ,
ಅಂದ್ರೆ ನೀವು ಅಪ್ಪ ಆಗ್ತಾ ಇದ್ದೀರಿ.
ಈಗ ನಿನಗೆ 3 ತಿಂಗಳು, 9 ತಿಂಗಳಾದ್ರೆ ಒಂದು ಮಗು ಅಪ್ಪನ.
3 ತಿಂಗಳು, ಇನ್ನು 6 ತಿಂಗಳು ಹೋದ್ರೆ ನಿಮಗ
ಮುತ್ತಿನಂತಾದಿ ಉತ್ತಮ ವಾರ್ತೆಯ ಇತ್ತು ನಿನಗೆ ಸವಿಯ, ಮುತ್ತಿನಂತಾದಿ ಉತ್ತಮ ವಾರ್ತೆಯ ಇತ್ತ ನಿನಗೆ ಸವಿಯ, ನಿನಗೆ ಇತ್ತ ನಿನಗೆ ಸವಿಯ. ಮುತ್ತನಂದನ ಇತ್ತರಾಗದೆ, ಮುತ್ತನಂದನ ಇತ್ತರಾಗದೆ, ಇತ್ತ ಬಾರಿಸುವಿಯ, ಇತ್ತ ಬಾರಿಸುವಿಯ, ಬಾ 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 ಇತ್ತ ಬಾರಿಸುವಿಯ. ಮುತ್ತನಂದನ ಇತ್ತರಾಗದೆ, ಇತ್ತ ಬಾರಿಸುವಿಯ.
ಏ ದೇವ್ರೆ, ಏ ನನ್ನ ಚೀಲುವೆ, ನಿನಗೆ ಎಂತ ಒಳ್ಳೆ ಸುದ್ದಿ ಹೇಳ್ದೆ ನೀನ. ಎಂತ ಕೊಡುದಿಲ್ಲ
ಎಂತ ಮಾಡ್ತೇನೆ?
ಕೊಡಿ ಮರೆ, ಎಂತರು ಕೊಡಿ, ಎಂತರು ಬೇಕು ಬೇಕು. ಒಳ್ಳೆ ಸುದ್ದಿ ಓದಿ ಅಂತೆ
ಎಂತ ಎಂತ
ಕುಡಿ. ಇದು ಬೇರೆ ಅಂತ ಇಲ್ಲಿ ಎಂತರು ಕುಡಿ ಮರೆ.
ಎಂತ ಬೇಕು?
ಏನು ಒಂದು ಹೂಗಿನ ಚೂರು ಕೊಟ್ಕೊಂಡು ನಾ ಕೊಟ್ಟಿದ್ದೆ ಅಂತ ಹೇಳುಕ ಕಡೆಗೆ ಎಲ್ಲ ಬಳ್ಚಿ ಕೊಡು. ಇಷ್ಟಿಗೆ ಅದು ಬೇಡ, ಅದೇ ಅಂತ ಅದು.
ಇದು ಬೇಕಾ?
ಈಗ ನೋಡಿ ಬಿಡಕ್ಕೆ ಎಂತಾದ್ರು ಕೊಡುಕೆಲ್ಲ ಪುಣ್ಯಾಸ್ತ್ರಿ. ಯಾರು ಭಾಗವತರು ಒಂಚೂರು ಹೂ ಬೆಚ್ಕೊಂಡಿರ, ಯಾರಿಗೆ ಕೊಟ್ಕೊಂಡು ಬೆಚ್ಕೊಂಡಿರೋ ಎಂಥದ್ದು. ಈಗ ರಾತ್ರಿ ಪಾಪಗೆ ಯಾರಿಗಾರು ಕೊಟ್ಟಿಗೆ ಹಾಕಿದ್ರು.
ಎಂತ?
ಏನೆಲ್ಲ ಮಾತಾಡ್ತೀರ ಮಾರ್ರೆ?
ಆ ಕಡೆ ಈ ಕಡೆ ಎಲ್ಲ ನೋಡ್ಕೊಳ್ಳಿ ಒಂದ್ ಸ್ವಲ್ಪ.
ಅಲ್ಲ, ಅವರೇ ಕೊಟ್ಟದ್ದಪ್ಪ, ನಂಗೆ ಗೊತ್ತಿಲ್ಲ. ಒಂಚೂರು ಕೊಟ್ಟಿರಿ ಈಗ. ನಿಮ್ಮ ನಾ ಮುಡ್ಸುದ, ನೀವು ಮುಡ್ಕ.
ಅಲ್ಲ, ನಿಮ್ಗೆ ಸ್ವಲ್ಪವೂ ಅರ್ಥವೇ ಆಗುದಿಲ್ವಾ?
ಎಂತ?
ಅದು ಕೊಟ್ಟದ್ದು ಯಾರು?
ಅವ್ರು ಭಾಗವತರ.
ನನ್ನ ಗಂಡ ಯಾರು?
ನಾನು ನಿನ್ ಗಂಡ ನಾನು.
ಮತ್ತೆ ಯಾರು ಕೊಟ್ಟಾಗಾಯ್ತು?
ಅಯ್ಯೋ ನೀವೇ ತಕ ಬಿತ್ಕಣಿ ಮಾರ್ರೆ, ಅಲ್ಲಿ ಯಾರಿಗಾರು ಕೋಟಿಗೆ ಹೋಯ್ನಿ ಅಂತ.
ಮತ್ತೆ ಪುನಃ ಅದನ್ನೇ ಹೇಳ್ತಿಲ್ಲ ಮಾರ್ರೆ.
ಅಲ್ಲ ಮಾರ್ರೆ, ನೀವು ಒಂದು ಹೂ ಬೆಚ್ಕಂತ್ರಿ ಅಂತ ಸೊಪ್ಪು ನನ್ಗೆ.
ಅವ್ರ ಹೆಂಡತಿಗೆ ಕೊಡ್ಲಿ.
ಅವ್ರ ಮನೆಗೆ ತಗೋರಿ. ಅಲ್ಲ, ಈಗ ಎಂತ ಕೊಡೋದು ಈಗ?
ಅಯ್ಯೋ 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 ಸ್ವಾಮಿ,
ಎಂತ ಇದು ಹುಡುಕತ್ತೆ ಅಂತ.
ಕೊಡಿ ಮಾರ್ರೆ.
ಏ
ಬೇಡ, ಅವ್ರು ಯಾರು ಕೊಟ್ಟದ್ದು ಬೇಡಲ್ಲ, ನೀವೆಲ್ಲ ಕೊಟ್ಟರೆ ರಗಲಿ ಅಂತ ಮಾರ್ರೆ.
ಪಾಪದ ಮಾರ್ರೆ, ಎಂತದು ಗೊತ್ತಾದಿಲ್ಲ ಗಣ.
ಹೌದು ಮಾರ್ರೆ, ಎಂತ ಇಲ್ಲಲ್ಲ, ಎಂತ ಕೊಡುದು ಮಾರ್ರೆ ಈಗ?
ನನಗೂ ಸಂತೋಷ ಆಗ್ಬೇಕಲ್ಲ.
ಹೌದು, ಈಗ ಗಂಡ ಹೆಂಡತಿ ಸಂತೋಷ ಪಡಿಸೋ ಗಂಡ ಎಂತ ಕೊಡ್ತಾ?
ಏ ದೇವ್ರೇ,
ಏ ದೇವ್ರೆ ಅಂದ್ರೆ ಅವ್ರಿಗೆ ಗೊತ್ತಿತ್ತು, ಇವ್ರ ಸರಿ ಅಂತ ಕೊಟ್ಟಿಲ್ಲೇನೋ ಅವ್ರು.
ಎಲ್ಲರಲ್ಲಿ ಕೇಳುವುದು ಯಾಕೆ ಅಂತ.
ಸರಿ ಸರಿ ಸರಿ, ನಾ ಕೊಡ್ತೀನಿ, ಗೊತ್ತಾಯ್ತು ನನಗೆ. ಈಗ ಹೆಂಡತಿ ಸಂತೋಷ ಪಡಬೇಕಾದ್ರೆ ಗಂಡ ಒಂದೆರಡು ಮುತ್ತು ಕೊಟ್ರೆ ಸಾಕಾಗ್ತದೆ.
ಅಯ್ಯಪ್ಪ. ಮುತ್ತನಂದನ ಮುತ್ತನು ಕಳೆದ ಮೂರನು ಪಡೆ ಬರೆ ಕಂಚು ತ್ರಿಪಳಿಸಲು
ಲೈವ್ ಬರ್ತದೆ ಯಾವ ಚಾನಲ್ಗೆ ಅಂತ ಅಲ್ಲಿ ಕಾಣಲಿಕ್ಕೆ ಲೈವ್ ಬರ್ತದೆ ಯೂಟ್ಯೂಬಲ್ಲಿ ಲೈವ್ ಬರ್ತದೆ. ಹಾಂ, ಅದೇ.
ಭೂಪತಿ ಬಿದ್ದ ಸುಧೀರನ ವೃಕ್ಷನು ರೋಮಾಸನದಿ ಎತ್ತಿದನು. ಭೂಪತಿ ಬಿದ್ದ ಸುಧೀರನ ವೃಕ್ಷನು, ಭೂಪತಿ ಬಿದ್ದ ಸುಧೀರನ ವೃಕ್ಷನು ರೋಮಾಸನದಿ ಎತ್ತಿದನು.